ರಾಜ್ಯ ಸರ್ಕಾರದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ. ಈ ಬೆಳವಣಿಗೆಗಳ ಮಧ್ಯೆ ಬಹಳ ಕುತೂಹಲ ಸೆಳೆದಿದ್ದು ಅಂತ ಹೇಳಿದ್ರೆ, ಇವತ್ತು ವಿಧಾನಸೌಧದಲ್ಲಿ ರಹಸ್ಯ ಸಭೆಯನ್ನ ಮುಖ್ಯಮಂತ್ರಿಗಳು ನಡೆಸಿದ್ರು. ಇವತ್ತೊಂದು ರಹಸ್ಯ ಸಭೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿದ್ರು, ಪರಮೇಶ್ವರ್ ಇದ್ರು, ಮಹಾದೇವಪ್ಪ ಇದ್ರು. ಮೂವರ ನಡುವೆ ಒಂದು ಮಹತ್ವದ ಚರ್ಚೆ, ಮಾತುಕತೆ ನಡೆದಿದೆ. ವಿಧಾನಸೌಧದ ಸಮಿತಿ ಕೊಠಡಿಯಲ್ಲಿ ಮೂವರು ಚರ್ಚೆ ಮಾಡಿದ್ದಾರೆ. ಒಳ ಮೀಸಲಾತಿ ಕುರಿತು ಸಭೆಯನ್ನ ಕರೆದಿದ್ರು ಸಿಎಂ. ಹೀಗಾಗಿ ಸಭೆಗೆ ಮಹಾದೇವಪ್ಪ ಆಗಮಿಸಿದ್ರು, ಪರಮೇಶ್ವರ್ ಆಗಮಿಸಿದ್ರು. ಅದರ ಸಭೆಯನ್ನ ನಾಲ್ಕು ಗಂಟೆಗೆ ಮುಂದೂಡಿದ್ರು ಸಿಎಂ. ಈ ವೇಳೆ ಇಬ್ಬರು ನಾಯಕರ ಜೊತೆ ಸಿಎಂ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಮೂವರು ನಾಯಕರ ನಡುವೆ ಏನೆಲ್ಲ ಚರ್ಚೆ ಆಗಿರಬಹುದು ಅಂತ ಹೇಳಿ ಈಗ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಒಂದು, ಸಹಜವಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ನಡೀತಾ ಇರುವಂಥ ಚರ್ಚೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆದರೆ ಏನೆಲ್ಲ ಮುಂದುವರಿಬಹುದು ಅಂತ ಹೇಳಿ ನೋಡಿ, ಒಂದು ಕಡೆ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಯ ಸಂಬಂಧದ ಈ ಸನ್ನಿವೇಶದಲ್ಲಿ ದಲಿತ ಸಮಾವೇಶದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದೊಂದು ಪರ್ಯಾಯ ಶಕ್ತಿ ವೇದಿಕೆಯನ್ನ ಮಾಡಿಕೊಳ್ಳಬೇಕು ಅಂತ ಹೇಳಿ, ಪರ್ಯಾಯ ಶಕ್ತಿ ಪ್ರದರ್ಶನದ ವೇದಿಕೆ, ದಲಿತ ಮುಖ್ಯಮಂತ್ರಿಗೆ ಜೀವ ತುಂಬುವಂತ ಕೆಲಸ, ದಲಿತ ಮುಖ್ಯಮಂತ್ರಿ ಕೂಗನ್ನ ಮತ್ತೊಮ್ಮೆ ಜೋರಾಗಿ ಹೈಕಮಾಂಡ್ಗೆ ಕೇಳಿಸುವ ನಿಟ್ಟಿನಲ್ಲಿ ಒಂದು ವೇದಿಕೆಯನ್ನು ಸಿದ್ಧಪಡಿಸಬೇಕು ಅನ್ನೋದು. ಇದು ಅನೇಕ ದಿನಗಳಿಂದಲೂ ಕೂಡ ದಲಿತ ಸಮಾವೇಶ ಮಾಡಬೇಕು ಮಾಡಬೇಕು ಅಂದುಕೊಂಡಿದ್ದಾರೆ, ಇಲ್ಲಿವರೆಗೂ ಆಗಿಲ್ಲ. ಆ ದಲಿತ ಸಮಾವೇಶವನ್ನ ಮಾಡಬೇಕು ಅಂತ ಹೇಳಿ ಈಗ ಮತ್ತೊಮ್ಮೆ ಕೂಗು ಬಂದಿದೆ. ಹಾಗಾದ್ರೆ ಆ ವಿಷಯವೂ ಕೂಡ ಚರ್ಚೆ ಆಯ್ತಾ? ಮಹಾದೇವಪ್ಪ ಕಚೇರಿಯಲ್ಲೂ ಕೂಡ ಮಹತ್ವದ meeting ಆಗಿದೆ. ಪರಮೇಶ್ವರ್ ಹಾಗೂ ಮಹಾದೇವಪ್ಪ ಒಂದು ಡಿನ್ನರ್ meeting ಮಾಡಿದ್ದಾರೆ. ಊಟದ ನೆಪದಲ್ಲಿ ರಹಸ್ಯ ಮಾತುಕತೆ ನಡೆದಿದೆ. ಕುತೂಹಲ ಮೂಡಿಸ್ತಾ ಇದೆ ನಾಯಕರ ರಹಸ್ಯ ಸಭೆಗಳು. ಮಹಾದೇವಪ್ಪ ಕಚೇರಿಯಲ್ಲೂ meeting, ಸಮಿತಿ ಕೊಠಡಿಯಲ್ಲೂ meeting. ಹಾಗಾದ್ರೆ ಏನೆಲ್ಲ ಇಂಟೆನ್ಷನ್ಸ್ಗಳನ್ನ ಅಥವಾ ಏನೆಲ್ಲ ಮಾತುಕತೆ ಮಾಡಿರಬಹುದು ಅಂತ ಹೇಳಿ, ಮೊದಲ ಉದ್ದೇಶ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಬಂದ್ರೆ ದಲಿತ ನಾಯಕರ ನಡೆ ಹೇಗಿರಬೇಕು, D C M D K Shivakumar ಅವರ ಆಸೆಗೆ ತಣ್ಣೀರೆರಚುವ ನಿಟ್ಟಿನಲ್ಲಿ ಈ ಸಭೆ ನಡೆದು ಹೋಯ್ತಾ ಅನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಮುಖ್ಯಮಂತ್ರಿ ಪವರ್ ಶೇರಿಂಗ್ ವಿಚಾರದಲ್ಲಿ ಇರುವಂತದ್ದೀಗ ಒಂದು ವೇಳೆ ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡ್ತಾರೆ ಅಂತ ಅಂದುಕೊಳ್ಳಿ. ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ಸ್ಥಾನಕ್ಕೆ ಕೂರಿಸುವಂಥವ್ರು ಯಾರು ಅಂತ ಹೇಳಿದ್ರೆ ಬಹುತೇಕ ಚರ್ಚೆ ಆಗ್ತಿರೋದು ಈಗ ಡಿ ಕೆ ಶಿವಕುಮಾರ್. ಪರ್ಯಾಯ ವ್ಯಕ್ತಿ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್. ಆದ್ರೆ ಡಿ ಕೆ ಶಿವಕುಮಾರ್ ಹೆಸರು ಹೊರತಾಗಿ ಕೂಡ ಬೇರೆ ದಲಿತ ಮುಖ್ಯಮಂತ್ರಿಗಳ ಹೆಸರು ಬರ್ತಾ ಇಲ್ಲ. ಅದನ್ನು ಮುನ್ನೆಲೆಗೆ ತರುವಂತ ಪ್ರಯತ್ನವನ್ನ ದಲಿತ ಸಚಿವರುಗಳು ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿಯೂ ಕೂಡ ಚರ್ಚೆ ನಡೆದಿರುವಂತ ಗುಮಾನಿ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಒಂದು ಕಡೆ ಪವರ್ ಶೇರಿಂಗ್ ವಿಚಾರದಲ್ಲಿ ನಡೀತಾ ಇರುವಂತ ಚರ್ಚೆ, ನವೆಂಬರ್ ಕ್ರಾಂತಿ, ಈ ಮಧ್ಯೆ ದಲಿತ ಸಮಾವೇಶ, ಶಕ್ತಿ ಪ್ರದರ್ಶನ, ಹೈಕಮಾಂಡ್ಗೆ ಆ ಕೂಗು ಕೇಳಿಸುವ ನಿಟ್ಟಿನಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ. ಹೈಕಮಾಂಡ್ ಬೇಡ ಅಂದ್ರೂ ಕೂಡ ಮಾಡ್ತೀವಿ ಎನ್ನುವ ಮಟ್ಟಕ್ಕೆ ದಲಿತ ಸಚಿವರುಗಳು ಮಾತನಾಡ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೆ. ಈ ಎಲ್ಲದರ ಮಧ್ಯೆ ಈ ಮೂವರ ಮಾತುಕತೆ ಏನೆಲ್ಲ ಸುಳಿವು ನೀಡ್ತಾ ಇದೆ, ಜೊತೆಗೆ ಏನೆಲ್ಲ ಚರ್ಚೆ ಆಗಿರಬಹುದು ಅಂತ ಹೇಳಿ ಅಂದುಕೊಳ್ಳಬಹುದು ಹೇಳಿ ಕೇಳಿ ಇಂಥ ಸನ್ನಿವೇಶದಲ್ಲಿ.
ದಶರಥ್, ಈಗಾಗಲೇ ಪವರ್ ಶೇರಿಂಗ್ ವಿಚಾರದಲ್ಲಿ ದೊಡ್ಡ ಮಟ್ಟದ ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ ಮುಖ್ಯಮಂತ್ರಿಗಳ ಆಪ್ತರು, ಮತ್ತೊಂದು ಕಡೆ D C M D K Shivakumar ಅವರ ಆಪ್ತರು ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಒಂದು ಕಡೆ ಸಮರ್ಥನೆ, ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್, ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರ ಪರವಾಗಿ ಸಚಿವರು ಬ್ಯಾಟಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಮುಖ್ಯಮಂತ್ರಿಗಳು ಆ, ಸರಣಿ ಸಭೆಗಳನ್ನ ವಿಧಾನಸೌಧದಲ್ಲಿ ಇಟ್ಕೊಂಡಿದ್ರು. ಆ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯನ್ನ ಆಯೋಜನೆ ಮಾಡಿದ್ರು. ನಂತರದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರದ ಸಭೆಯನ್ನ ಇಟ್ಕೊಂಡಿದ್ರು. ಎರಡು ಸಭೆಗಳು ಕೂಡ ಮುಕ್ತಾಯ ಆಗತ್ತೆ. ಸಂಗೊಳ್ಳಿ ರಾಯಣ್ಣ ಸಭೆ ಮುಗಿದ ನಂತರ ಒಳ ದಲಿತ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನ ಅರೇಂಜ್ ಮಾಡಲಾಗಿರುತ್ತೆ. ಆ ಸಭೆಗೆ ಮಹದೇವಪ್ಪ, ಪರಮೇಶ್ವರ್ ಹಾಗೆ ಕೆ ಎಚ್ ಮುನಿಯಪ್ಪ, ಆಂಜನೇಯ ಸೇರಿದಂತೆ ಘಟಾನುಘಟಿ ನಾಯಕರು ಆ ಸಭೆಗೆ ಬರ್ತಾರೆ. ಆ ಸಭೆಗೆ ಬಂದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಭೆಯನ್ನ ಸಂಜೆ ನಾಲ್ಕು ಗಂಟೆಗೆ ಇಟ್ಕೊಳ್ಳೋಣ, ಈಗ ಊಟಕ್ಕೆ ಹೋಗೋಣ ಅನ್ನುವಂತ ಒಂದು ಮಾತನ್ನ ಹೇಳಿ ಉಳಿದ ನಾಯಕರನ್ನ ಅವರು ಕಳಿಸ್ತಾರೆ. ಮುನಿಯಪ್ಪ ಹಾಗೆ ಆಂಜನೇಯ ಸೇರಿದಂತೆ ಬೇರೆ ನಾಯಕರನ್ನ ಹೊರಗಡೆ ಕಳಿಸ್ತಾರೆ. ನಂತರ ಅಧಿಕಾರಿಗಳನ್ನ ಹೊರಗಡೆ ಕಳಿಸ್ತಾರೆ. ಮಹದೇವಪ್ಪ ಮತ್ತೆ ಪರಮೇಶ್ವರ್ ಅವರನ್ನ ಒಳಗಡೆ ಕರೆಸಿ ಮೂರು ಜನ ಸುಮಾರು ಹದಿನೈದು ನಿಮಿಷಗಳ ಕಾಲ ಅವರು ಮಾತುಕತೆಯನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ಪರಮೇಶ್ವರ್ ಮತ್ತೆ ಮಹದೇವಪ್ಪ ಅವರಿಗೆ ಕೆಲವೊಂದಷ್ಟು ಗೌಪ್ಯ ವಿಚಾರಗಳನ್ನ ಸಿದ್ದರಾಮಯ್ಯ ಅವರು ಇವತ್ತು ಹೇಳಿದ್ದಾರೆ ಅನ್ನುವಂತ ಮಾಹಿತಿಗಳು ಇವತ್ತು ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಆ ಮೂರು ಜನ ಇದು ಮೊದಲ ಬಾರಿಗೆ ಈಗ ಸೇರಿ ಇದ ಈ ಬೆಳವಣಿಗೆಗಳಾದ ನಂತರ ಮೂರು ಜನ ಪ್ರತ್ಯೇಕವಾಗಿ ಈ ರೀತಿಯಾಗಿ ಆ, ಕೊಠಡಿಯಲ್ಲಿ ಸೇರಿ ಮಾತುಕತೆಯನ್ನು ನಡೆಸಿರುವಂತದ್ದು ಮೊದಲ ಬಾರಿ. ಸೊ ಹಾಗಾಗಿ ಮುಖ್ಯಮಂತ್ರಿಗಳೇ ಮಹದೇವಪ್ಪ, ಯಾಕೆಂದ್ರೆ ಪರಮೇಶ್ವರ್ ಮತ್ತೆ ಮಹದೇವಪ್ಪ ಈಗಾಗಲೇ ಮೊನ್ನೆ ಸಭೆಯನ್ನ ಸೇರಿದ್ರು, ಆ ಬೆಳಗ್ಗೆ ಟಿಫನ್ ಹೆಸರಿನಲ್ಲಿ ಸಭೆಯನ್ನು ನಡೆಸಿದ್ರು. ಇದಾದ ನಂತರ ಮುಖ್ಯಮಂತ್ರಿಗಳು ಅವರನ್ನ ಕರೆದು ಇಲ್ಲಿ ಮಾತನಾಡಿದ್ದಾರೆ ಅಂದ್ರೆ ಸಾಕಷ್ಟು ವಿಷಯಗಳನ್ನ ಅವರ ಬಳಿ ಹಂಚಿಕೊಂಡಿರುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಮುಂದೆ ಯಾವ ರೀತಿಯಾದಂತಹ ನಡೆಗಳನ್ನ ತೆಗೆದುಕೊಳ್ಬೇಕು, ಏನಾದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಬೇರೆ ಚರ್ಚೆಗಳು ಶುರುವಾಗಿದ್ದೇ ಆದ್ರೆ ನೀವು ಏನ್ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರಿಗೆ ನಿರ್ದೇಶನಗಳನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರು ಇವತ್ತು. ಸೊ ಅದಾದ ನಂತರ ಸಿದ್ದರಾಮಯ್ಯನವರು ಊಟಕ್ಕೆ ಹೊರಗಡೆ ತೆರಳ್ತಾರೆ. ನಂತರದಲ್ಲಿ ಪರಮೇಶ್ವರ್ ಅವರು ಮಹದೇವಪ್ಪ ಅವರ ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವಂತಹ ಕಚೇರಿಗೆ ಊಟದ ನೆಪದಲ್ಲಿ ಕಚೇರಿಗೆ ಹೋಗ್ತಾರೆ. ಊಟದ ಜೊತೆ ಮತ್ತೆ ಚರ್ಚೆಗಳು ಶುರುವಾಗತ್ತೆ. ಅಲ್ಲಿ ಮಹದೇವಪ್ಪ ಮತ್ತೆ ಪರಮೇಶ್ವರ್ ಅವರ ನಡುವೆ ಸಾಕಷ್ಟು ಹೊತ್ತು ಅಲ್ಲಿ ಚರ್ಚೆಗಳಾಗತ್ತೆ. ಇಬ್ಬರು ನಾಯಕರ ನಡುವೆ ನಡೆದಂತಹ ಚರ್ಚೆ ಏನು ಅನ್ನುವಂಥದ್ದು ಇಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಒಂದು ಸಿಎಂ ಮಹದೇವಪ್ಪ ಪರಮೇಶ್ವರ್ ಅವರ ನಡುವೆ ನಡೆದಂತಹ ಮಾತುಕತೆ, ಮತ್ತೊಂದು ಕಡೆ ಪರಮೇಶ್ವರ್ ಮಹದೇವಪ್ಪ ಅವರ ನಡುವೆ ನಡೆದಂತಹ ಮಾತುಕತೆಗಳೇನು, ಇದು ರಾಜ್ಯ ರಾಜಕಾರಣದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಆ, ಮುಖ್ಯಮಂತ್ರಿಗಳು ಇವರಿಬ್ಬರಿಗೆ ಏನನ್ನ ಹೇಳಿದ್ರು, ಇಬ್ಬರು ಬಂದು ಮತ್ತೆ ಏನನ್ನ ಅಲ್ಲಿ ಚರ್ಚೆಯನ್ನ ಮಾಡಿದ್ರು, ನಂತರ ಅದನ್ನ ತಮ್ಮ ಸಮುದಾಯದ ನಾಯಕರಿಗೆ ಏನಾದ್ರೂ ತಿಳಿಸೋದಕ್ಕೆ ಮುಂದಾಗಿದ್ದಾರಾ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಒಂದು ಕಡೆ ದಲಿತ ಸಮಾವೇಶವನ್ನ ಮಾಡಬೇಕು, ಆ ದಲಿತ ಸಮಾವೇಶದ ಮೂಲಕ ನಾವು ಆ ದಲಿತ ಸಿಎಂ ವಿಚಾರವನ್ನ ಮುನ್ನೆಲೆಗೆ ತರಬೇಕು ಅಂತೇಳಿ ಇಬ್ಬರು ನಾಯಕರು ಈಗಾಗಲೇ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ, ಮುನಿಯಪ್ಪ ಅವರನ್ನು ಕೂಡ ಸೇರಿಸಿಕೊಂಡು ಮಾತುಕತೆಗಳನ್ನು ನಡೆಸ್ತಾ ಇದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಈ ನಾಯಕರು ಪದೇ ಪದೇ ಇವತ್ತು ವಿಧಾನಸೌಧದಲ್ಲಿ ರಹಸ್ಯವಾಗಿ ಮಾತನಾಡಿರುವಂತದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ನವೆಂಬರ್ನಲ್ಲಿ ಏನೋ ಆಗತ್ತೆ, ಅದನ್ನ ಹೇಗೆ ತಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಯನ್ನ ಮಾಡುವಂತೆ ಕಾಣಿಸ್ತಾ ಇದೆ. ಮುಂದೆ ಯಾವ ರೀತಿಯಾದಂತಹ ನಡೆಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಸಿಎಂ ಅವರು ಈ ಇಬ್ಬರು ನಾಯಕರಿಗೆ ಇವತ್ತು ಹೇಳಿದಂತೆ ಕಾಣಿಸ್ತಾ ಇದೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.